ಒಮ್ಮೆ ಒಮ್ಮೆಲೆ ಆತುರ ಆತುರದಲ್ಲಿ ಇದನ್ನು ಜಾರಿಗೆ ತಂದ್ಬಿಟ್ರು. ಇರ್ತಕ್ಕಂಥ ಸಂದರ್ಭದಲ್ಲಿ ಈಗ ನೋಟಿಸ್ ಕಳಿಸೋದು ಎಷ್ಟರ ಮಟ್ಟಿಗೆ ಸರಿ? ಸಾಮಾನ್ಯ ಒಬ್ಬ ವರ್ತಕ ಅದನ್ನ ಹೇಗೆ ತಾನೇ ತಿಳಿದುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇದೆ ಅನ್ನೋದು ಈಗಿನ ಪ್ರಶ್ನೆ. ಜನಸಾಮಾನ್ಯ ವರ್ತಕರ ಪಾಡೇನು ಅನ್ನೋ ಪ್ರಶ್ನೆ ಮೂಡುತ್ತೆ. ಮತ್ತೆ ಸಣ್ಣ ಉದ್ದಿಮೆದಾರರ ಮೇಲೆ ಚಾಟಿ ಏಟು ಬೀಸ್ತಾ ಇದೆ ಸರ್ಕಾರ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ first I TV news. ಸಣ್ಣ ಉದ್ದಿಮೆದಾರರಿಗೆ ಜಿ ಎಸ್ ಟಿ ನೋಟಿಸ್ ಎಷ್ಟು ಸರಿ? ಇದೇ ಹೊತ್ತಿನ ವಿಶೇಷ. ನಾನು ಸುನಿಲ್ ಸಂಡು. ಹೌದು, ಎರಡ್ ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿಯನ್ನ ಭಾರತದಲ್ಲಿ ಜಾರಿಗೆ ತರಲಾಯಿತು. ಅಂದಿನ ದಿನದಲ್ಲೂ ಕೂಡ ಇದರ ಬಗ್ಗೆ ವರ್ತಕರಿಗೆ, ಗ್ರಾಹಕರಿಗೆ ಸಣ್ಣದೊಂದು ಕಾರ್ಯಾಗಾರವನ್ನ ಸಹ ಏರ್ಪಡಿಸದೆ ಒಮ್ಮೆ ಒಮ್ಮೆಲೆ ಆತುರ ಆತುರದಲ್ಲಿ ಇದನ್ನು ಜಾರಿಗೆ ತಂದ್ಬಿಟ್ರು. ಅಂದಿನ ದಿನಗಳಲ್ಲಿ ಸಣ್ಣ ಉದ್ದಿಮೆದಾರರಲ್ಲಿ ಮನೆ ಮಾಡಿದ್ದಂತಹ ಆತಂಕ ಎಷ್ಟರ ಮಟ್ಟದ್ದು ಅನ್ನೋದನ್ನ ಸಹ ನಾವು ಕಂಡಿದ್ದೀವಿ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಈಗ ನೋಟಿಸ್ ಕಳಿಸೋದು ಎಷ್ಟರ ಮಟ್ಟಿಗೆ ಸರಿ? ಜಿ ಎಸ್ ಟಿ ಹೇಗೆ ಕೆಲಸ ಮಾಡ್ತದೆ ಅನ್ನೋದನ್ನ ಪೂರ್ಣವಾಗಿ ತಿಳಿಬೇಕಾದ್ರೆ ನೀವು ಮುನ್ನೂರ ನಲವತ್ತೆಂಟು ಪುಟಗಳ ಪುಸ್ತಕವನ್ನ ಓದಬೇಕು, ಅದನ್ನ ಅರ್ಥೈಸಿಕೊಳ್ಬೇಕು. ಅದರಲ್ಲೂ ನಾವು ಅರ್ಥೈಸಿಕೊಂಡಂತಹ ರೀತಿ ಬೇರೆ ಇರಬಹುದು, ಆಗಿ ಬೇರೆದ್ದೇ ಆಗಿರಬಹುದು, ಕಾನೂನು ಹೇಳುವ ಅರ್ಥ ಬೇರೆಯದಿರಬಹುದು. ಇಂತಹ ಸಂದರ್ಭದಲ್ಲಿ ಕೋರ್ಟಿನಲ್ಲಿ ಕೇಸುಗಳು ದರ್ಜಾಗ್ತಾ ಇದೆ, ಅಲ್ಲಿಂದ ಬರುವ ರೂಲಿಂಗ್ಗಳು ಕೇಸ್ ಸ್ಟಡೀಸ್ ಎನ್ನಲಾಗ್ತಾ ಇದೆ. ಅವುಗಳ ಕಥೆಯನ್ನ ಓದುತ್ತಾ ಕುಳಿತರೆ ಅದು ಇನ್ನೊಂದು ಬೃಹತ್ ಗ್ರಂಥವಾಗ್ತದೆ. ಒಟ್ಟಾರೆ ಯಾವ ನಿಯಮವನ್ನು ಯಾವಾಗ ಮತ್ತು ಹೇಗೆ ಬಳಸಿಕೊಳ್ಳಬಹುದು ಅನ್ನೋದು ಕಾನೂನು ಮಾಡಿದವರಿಗೆ ತಿಳಿದಿರ್ತದೆ. ಜಿ ಎಸ್ ಟಿ ಸಂಸ್ಥೆ ಇದರ ಬಗ್ಗೆ ಗ್ರಾಹಕರಿಗಾಗಲಿ ಮತ್ತು ಸಣ್ಣ ಉದ್ದಿಮೆದಾರರಿಗಾಗಲಿ ಮಾಹಿತಿಯನ್ನ ನೀಡುವ, ಅದರ ಅರಿವಿನ ಮಟ್ಟವನ್ನು ಹೆಚ್ಚಿಸುವ ಕೆಲಸವನ್ನ ಮಾಡಬೇಕಿತ್ತು. ಆದ್ರೆ ಆ ಕೆಲಸ ಮಾಡೋದ್ರಲ್ಲಿ ಸಂಪೂರ್ಣವಾಗಿ ಫ್ಲಾಪ್ ಆಗಿದೆ, ಅಟ್ಟರ್ ಫ್ಲಾಪ್ ಆಗಿದೆ, ಫೇಲ್ಯೂರ್ ಆಗಿದೆ. ಹೌದು, ಯಾಕೆ ಅಂತಂದ್ರೆ ನಿಮ್ಗೆಲ್ಲ ನೆನಪಿರಬಹುದು, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಸಣ್ಣ ಬಿಸ್ನೆಸ್ ಏನಿರ್ತಾರೆ, ಸಣ್ಣ ಬಿಸ್ನೆಸ್ ಸಣ್ಣ ಉದ್ದಿಮೆದಾರರು ಏನಿರ್ತಾರೆ, ಯಾವೆಲ್ಲ ಅಂಗಡಿ ಮುಗ್ಗಟ್ಟುಗಳ ಮುಂದೆ ಜಿ ಎಸ್ ಟಿ ಸಂಖ್ಯೆಯನ್ನು ನಮೂದಿಸಿಲ್ಲ ಅಂತವ್ರಿಗೆ ನೋಟಿಸ್ ಜೊತೆಗೆ ದಂಡದ ಬಿಲ್ ನೀಡತೊಡಗಿದ್ರು. ಮೊದಲೇ ಹೇಳಿದಂತೆ ಜಿ ಎಸ್ ಟಿ ಮುನ್ನೂರ ಐವತ್ತು ಪುಟದ ಪುಸ್ತಕದ ಯಾವುದೋ ಒಂದು ಪುಟದಲ್ಲಿನ ಒಂದು ಸಾಲಿನಲ್ಲಿ ಜಿ ಎಸ್ ಟಿ ಸಂಖ್ಯೆ ಉದ್ಯಮ ನಡೆಸುವಂತಹ ಜಾಗದಲ್ಲಿ ದೊಡ್ಡದಾಗಿ ಹಾಕಬೇಕು ಅನ್ನೋದನ್ನ ಬರೆದಿದ್ದಾರೆ. ಸಾಮಾನ್ಯ ಒಬ್ಬ ವರ್ತಕ ಅದನ್ನ ಹೇಗೆ ತಾನೇ ತಿಳಿದುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇದೆ ಅನ್ನೋದು ಈಗಿನ ಪ್ರಶ್ನೆ. ಯಾಕೆಂದ್ರೆ ಆತನ ಹಣಕಾಸು ವಹಿವಾಟು ನೋಡಿಕೊಳ್ಳುವ ಜನರೇ ಅದನ್ನ ಓದಿಲ್ಲ ಅಂದಾದ್ಮೇಲೆ ಜನಸಾಮಾನ್ಯ ವರ್ತಕರ ಪಾಡೇನು ಅನ್ನೋ ಪ್ರಶ್ನೆ ಮೂಡುತ್ತೆ. ಆತನಿಗೆ ತಿಳುವಳಿಕೆ ನೀಡುವುದನ್ನ ಬಿಟ್ಟು ಕಾನೂನಿನ ಪುಸ್ತಕದಲ್ಲಿರ್ತಕ್ಕಂಥ ಯಾವುದೋ ಒಂದು ಸಾಲನ್ನ ಹಿಡಿದುಕೊಂಡು ಅವರನ್ನು ಇದನ್ನ ಫಾಲೋ ಮಾಡಿಲ್ಲ ಅಂತ ದಂಡ ಕಟ್ಟು ಅನ್ನೋದು ಎಷ್ಟರ ಮಟ್ಟಿಗೆ ಸರಿ? ಅವತ್ತಿನ ದಿನಗಳಲ್ಲಿ ಹೀಗೆ ದಂಡದ ನೋಟಿಸ್ ಪಡೆದವರು ಅಷ್ಟು ದಂಡ ನೀಡಲಾಗದೆ ಮತ್ತದೇ ಹೊಂದಾವ ವಣಿಕೆಗೆ ಇಳಿದಿದ್ದು ಗೊತ್ತಿರ್ತಕ್ಕಂಥ ವಿಚಾರವಾಗಿತ್ತು. ನಮ್ಮ ಸಮಾಜದಲ್ಲಿ ಭ್ರಷ್ಟಾಚಾರ ಅನ್ನೋದು ಯಾವ ಮಟ್ಟದಲ್ಲಿ ಇದೆ ಅನ್ನೋದಕ್ಕೆ ಇಂತಹ ಘಟನೆಗಳು ಸಾಕ್ಷಿ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಇವತ್ತಿನ ದಿನಗಳಲ್ಲಿ ಮತ್ತೆ ಸಣ್ಣ ಉದ್ದಿಮೆದಾರರ ಮೇಲೆ ಚಾಟಿ ಏಟು ಬೀಸ್ತಾ ಇದೆ ಸರ್ಕಾರ. ಅರೆ ಅರೆ ಚಾಟಿ ಏಟು ಹೇಗಾಗ್ತದೆ ಅಂತ ಪ್ರಶ್ನೆ ಮಾಡ್ತೀರಾ? ಬ್ಯಾಂಕಿನ ಮೂಲಕ ಇಷ್ಟು ವಹಿವಾಟು ಆಗಿದೆ, ಆದ್ರೆ ಅವರು ಕಡಿಮೆ ವಹಿವಾಟಿಗೆ ತೆರಿಗೆಯನ್ನ ಕಟ್ಟಿದ್ದಾರೆ, ಹೀಗಾಗಿ ನೋಟಿಸ್ ನೀಡಿದ್ದಾರೆ, ಇದರಲ್ಲಿ ತಪ್ಪೆಲ್ಲಿದೆ ಅನ್ನೋ ಪ್ರಶ್ನೆ ಮಾಡ್ತೀರಾ ಎನ್ನುವ ಮಾತುಗಳು ನೂರಕ್ಕೆ ನೂರು ಸತ್ಯವಾಗಿದೆ. ಈ ಸತ್ಯವನ್ನ ಅವರು ದಾರಿ ತಪ್ಪುತ್ತಿದ್ದ ಮೊದಲ ದಿನಗಳಲ್ಲಿ ಯಾಕೆ ಹೇಳಿಲ್ಲ ಇವರು? ಒಂದು ಅದರ ಅರಿವನ್ನ ಯಾಕೆ ಮೂಡಿಸ್ಲಿಲ್ಲ? ಮೊದಲ ವರ್ಷದಲ್ಲೇ ಸ್ವಾಮಿ ಈಗಾಗಬಿಟ್ಟಿದೆ, ಎಚ್ಚರ ವಹಿಸಿ ಇಷ್ಟು ದಂಡ ಕಟ್ಟಿ ಅಂದಿದ್ರೆ ಅವರು ಅಂದಿನ ದಿನಕ್ಕೆ ಅಷ್ಟು ಮೊತ್ತ ಕಟ್ಟಿ ಎಚ್ಚೆತ್ತುಕೊಳ್ತಾ ಇದ್ರು. ಜಿ ಎಸ್ ಟಿ ಅಧಿಕಾರಿಗಳು ದೀರ್ಘ ನಿದ್ದೆಯಿಂದ ಈಗ ಎಚ್ಚೆತ್ತು ನೋಟಿಸ್ ಮೇಲೆ ನೋಟಿಸ್ ನೀಡೋದಕ್ಕೆ ಪ್ರಾರಂಭ ಮಾಡಿದ್ರೆ ಆಗ ಸಣ್ಣ ಪುಟ್ಟ ಗ್ರಾಹಕರಾಗಿರ್ಬೋದು, ಸಣ್ಣ ಪುಟ್ಟ ಅಂಗಡಿ ಮುಗ್ಗಟ್ಟುಗಳಾಗಿರ್ಬೋದು, ಅವ್ರೆಲ್ಲಿಗೆ ಹೋಗ್ಬೇಕು? ಅದು ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷದ ನೋಟಿಸ್ ನೀಡಿದ್ರೆ ಅವ್ರು ಅದನ್ನು ಹೇಗೆ ತಾನೇ ಕಟ್ಟಕ್ ಸಾಧ್ಯ ಆಗುತ್ತೆ? ಹೇಗೆ ತಾನೇ ಕಟ್ತಾರೆ? ಬಹಳಷ್ಟು ವರ್ಷ ನಿದ್ದೆ ಮಾಡಿದ್ದು ನಿಮ್ಮ ತಪ್ಪು, ಇದೀಗ ಆ ತಪ್ಪಿಗೂ ತೆರಿಗೆಯ ಮೇಲೆ ಕೂಡ ಬಡ್ಡಿ ಹಾಕೋದು ಯಾಕೆ? ಆಯಾ ವರ್ಷವೇ ತಪ್ಪನ್ನ ಹೇಳಿದ್ರೆ ಅವರು ತಿದ್ದಿಕೊಳ್ತಿರ್ಲಿಲ್ವಾ ಅನ್ನೋ ಪ್ರಶ್ನೆ ಹುಟ್ಟಲ್ವಾ ಜನಸಾಮಾನ್ಯರಲ್ಲಿ? ಡಿಪಾರ್ಟ್ಮೆಂಟ್ ಜನರಿಗೆ ಈಗ ಜ್ಞಾನೋದಯವಾಗ್ಬಿಟ್ಟಿದೆ ಪಾಪ. ಸಣ್ಣ ಉದ್ದಿಮೆದಾರರು ಅವರದ್ದಲ್ಲದ ತಪ್ಪಿಗೆ ಈಗ ದಂಡದ ಜೊತೆಗೆ ಬಡ್ಡಿಯನ್ನು ಕೂಡ ಕಟ್ಟಬೇಕಾದಂತ ಪರಿಸ್ಥಿತಿಯನ್ನ ತಂದಿಟ್ಬಿಟ್ಟಿದ್ದಾರೆ. ಈ ರೀತಿಯ ಘಟನೆ ಘಟಿಸಬಹುದು ಅನ್ನೋದನ್ನ ಎರಡ್ ಸಾವಿರದ ಹದಿನೇಳರಲ್ಲಿ ಮನಗಂಡು ಅದರ ಬಗ್ಗೆ ಎಚ್ಚರಿಸಿ ಒಂದು ಲೇಖನವನ್ನ ಬರೆದಿದ್ವಿ. ಜಿ ಎಸ್ ಟಿ ಹೇಗೆ ಕೆಲಸ ಮಾಡ್ತದೆ ಅನ್ನೋದನ್ನ ವಿವರವಾಗಿ ತಿಳಿಯಬೇಕಾದಂತ ಅವಶ್ಯಕತೆ ಎಲ್ಲ ನೋಂದಾಯಿತ ವರ್ತಕರಿಗೂ ಹಾಗೂ ಸಂಸ್ಥೆಗಳಿಗೂ ಹೆಚ್ಚಾಗಿದೆ. ಅಲ್ಲದೆ ಜಿ ಎಸ್ ಟಿಯ ಮೂಲ ಉದ್ದೇಶ ನೋಂದಾಯಿತವಲ್ಲದ ಜನರನ್ನ ನೋಂದಾವಣಿ ಮಾಡಿಸಿಕೊಳ್ಳೋದಕ್ಕೆ ಪ್ರೇರೇಪಿಸುವುದು ಮತ್ತು ಸಾಧ್ಯವಾದಷ್ಟು ವ್ಯಾಪಾರದಲ್ಲಿ ಪಾರದರ್ಶಕತೆ ಹೆಚ್ಚಳ ಮಾಡೋದು. ಈ ನಿಟ್ಟಿನಲ್ಲಿ ಜಿ ಎಸ್ ಟಿ ಬಗ್ಗೆ ಹೆಚ್ಚು ಮಾಹಿತಿ ತಿಳಿದುಕೊಂಡಷ್ಟು ಉತ್ತಮವಾಗಿರುತ್ತೆ. ಇಲ್ಲವಾದ್ರೆ ಮುಂದಿನ ದಿನಮಾನಗಳಲ್ಲಿ ನೀವು ಕಟ್ಟಿದ ತೆರಿಗೆ ಮೊತ್ತ ಸರಿಯಾಗಿಲ್ಲ ಅನ್ನುವ ನೋಟಿಸ್ ಬಂದರೂ ಬರಬಹುದು, ಹೇಳೋಕ್ಕಾಗಲ್ಲ. ಅಂತಹ ನೋಟಿಸ್ ನಿಮ್ಮ ಲಾಭಕ್ಕಾದ್ರೆ ಸರಿ, ಇನ್ನಷ್ಟು ತೆರಿಗೆ ಹಣ ತುಂಬಬೇಕು ಎಂದಾದ್ರೆ ಹೇಗೆ ಅಂತ ಪ್ರಶ್ನೆ. ಹೀಗಾಗಿ ಇನ್ಪುಟ್ ಅತಸ್ ಕ್ರೆಡಿಟ್ ಮತ್ತು ರಿವರ್ಸ್ ಟ್ಯಾಕ್ಸ್ ಮೆಕ್ಯಾನಿಸಂ ಬಗ್ಗೆ ಇರಲಿ ಹೆಚ್ಚು ಗಮನ ನಿಮ್ಮದು ಎನ್ನುವ ಮಾತುಗಳನ್ನ ಅಂದಿನ ದಿನಗಳಲ್ಲಿ ನಾವು ಹೇಳಿದ್ವಿ. ಅಂದಿನ ಮಾತುಗಳು ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಕ್ಷರಶಃ ನಿಜ ಆಗ್ತಾ ಇದೆ. ಸರ್ಕಾರ ಸದಾ ತನ್ನ ಬೊಕ್ಕಸಕ್ಕೆ ಎಷ್ಟು ಹಣವನ್ನ ತುಂಬಿಸಿಕೊಳ್ಳಬಹುದು ಅನ್ನೋದರ ಚಿಂತೆಯಲ್ಲಿರ್ತದೆ. ಇಲ್ಲಿ ರಾಜಕೀಯ ಬೆರೆಸುವುದು ಬೇಡ. ಯಾವ ಪಕ್ಷದ ಸರ್ಕಾರ ಅಧಿಕಾರದಲ್ಲಿದ್ರೂ ಕೂಡ ಎಲ್ಲರೂ ಮಾಡೋದು ಇದನ್ನೇ. ಹೀಗಾಗಿ ಪೆಟ್ಟು ತಿನ್ನುವುದು ಮಾತ್ರ ಸಣ್ಣ ಉದ್ದಿಮೆದಾರರಾಗಿರ್ತಾರೆ, ಗ್ರಾಹಕರಾಗಿರ್ತಾರೆ. ಬಹಳಷ್ಟು ದೊಡ್ಡ ಮತ್ತು ಮಾ ಏನು ಮಧ್ಯಮ ಗಾತ್ರದ ಉದ್ದಿಮೆಗಾರರು ತಮ್ಮ ವಹಿವಾಟು ನೋಡ್ಕೊಳ್ಳೋದಕ್ಕೆ ವೃತ್ತಿಪರರನ್ನ ನೇಮಿಸಿಕೊಂಡಿರ್ತಾರೆ. ಹೀಗಾಗಿ ಅವರು ಇಂತಹ ತಪ್ಪುಗಳನ್ನ ಮಾಡೋದಿಲ್ಲ. ನಿಮ್ಮ ಜಿ ಎಸ್ ಟಿ ತೆರಿಗೆ ಸಲ್ಲಿಕೆಯಲ್ಲಿ ಆಗಿಲ್ಲವೇ ಸೋರಿಕೆ ಅನ್ನೋ ಪ್ರಶ್ನೆ ಹುಟ್ಟಲ್ವಾ? ನಮ್ಮ ಸಮಾಜದಲ್ಲಿದ್ದಂತಹ ಹಲವು ಹಲವು ಹಲವಾರು ಅಪರೋಕ್ಷ ತೆರಿಗೆಯನ್ನ ತೆಗೆದು ಒಂದು ತೆರಿಗೆ ಪದ್ಧತಿಯನ್ನ ಜಾರಿಗೆ ತಂದ್ಬಿಟ್ಟಿದ್ದಾರೆ. ಅದೇ ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್, ಸೇವೆ ತವಸರುಕಿನಲ್ಲಿ ಮೌಲ್ಯವರ್ಧನೆಯಾದಂಥ ಸಂದರ್ಭದಲ್ಲಿ ಪ್ರತಿ ಹಂತದಲ್ಲೂ ಅದರ ಮೇಲೆ ತೆರಿಗೆಯನ್ನು ಹಾಕಲಾಗ್ತಿದೆ. ಮೇಲ್ನೋಟಕ್ಕೆ ಜಿ ಎಸ್ ಟಿ ತೆರಿಗೆ ಹೆಚ್ಚು ಅನ್ನಿಸಿದ್ರು ವಿವಿಧ ರೀತಿಯ ತೆರಿಗೆಗಳು ತೆಗೆದು ಇದೊಂದನ್ನೇ ಅಳವಡಿಸಿರುವ ಕಾರಣ ಒಟ್ಟಾರೆ ಇದು ಸರಿ ಅನ್ನಿಸ್ತಾ ಇದೆ. ಉದ್ದಿಮೆ ನಡೆಸೋದಕ್ಕೆ ಬಯಸುವವರು ಜಿ ಎಸ್ ಟಿ ನಂಬರ್ ಪಡೆಯೋದು ಕಡ್ಡಾಯವಾಗಿದೆ. ವ್ಯಕ್ತಿಯೊಬ್ಬರ ವಾರ್ಷಿಕ ಟರ್ನ್ ಓವರ್ ನಲವತ್ತು ಲಕ್ಷಕ್ಕಿಂತ ಕಡಿಮೆ ಇದ್ದಾಗ ನೀಡುವ ಸೇವೆಯ ಟರ್ನ್ ಓವರ್ ಇಪ್ಪತ್ತು ಲಕ್ಷಕ್ಕಿಂತ ಕಡಿಮೆ ಇದ್ದಾಗ ಮತ್ತು ಕೆಲವೊಂದು ವಿಶೇಷ ವರ್ಗಕ್ಕೆ ಕೆಲವೊಂದು ವಿಶೇಷ ರಾಜ್ಯಗಳಲ್ಲಿ ಹತ್ತು ಲಕ್ಷದವರೆಗೂ ಜಿ ಎಸ್ ಟಿ ನಂಬರ್ ಪಡೆಯುವ ಅವಶ್ಯಕತೆ ಇಲ್ಲ. G S T composition scheme ಅಡಿಯಲ್ಲಿ ವಾರ್ಷಿಕ ಒಂದೂವರೆ ಕೋಟಿ ರೂಪಾಯಿ ತನಕ ವಹಿವಾಟು ನಡೆಸುವ ವ್ಯಾಪಾರಿಗಳು ಒಟ್ಟು ಒಂದರಿಂದ ಆರು ಜಿ ಎಸ್ ಟಿ ಪಾವತಿಸಿದ್ರೆ ಸಾಕಾಗ್ಬಿಡ್ತದೆ. ಉದಾಹರಣೆಗೆ ಸಣ್ಣ ವ್ಯಾಪಾರಿಯೊಬ್ಬ ವರ್ಷಕ್ಕೆ ಒಂದೂವರೆ ಕೋಟಿ ರೂಪಾಯಿಗಳಷ್ಟು ವ್ಯಾಪಾರ ಮಾಡಿದ್ರೆ ಆಗ ಒಂದೂವರೆ ಲಕ್ಷ ರೂಪಾಯಿ ಜಿ ಎಸ್ ಟಿ ಕಟ್ಟಿದ್ರೆ ಸಾಕಾಗ್ಬಿಡುತ್ತೆ. ಹೀಗಾಗಿ ಎಲ್ಲಾ ಸಣ್ಣ ವ್ಯಾಪಾರಿಗಳಿಗೂ ಈ ಸ್ಕೀಮ್ ವರದಾನವಾಗಲಿದೆ. ಗಮನಿಸಿ, ಈಶಾನ್ಯ ರಾಜ್ಯಗಳು ಮತ್ತು ಹಿಮಾಚಲ ಪ್ರದೇಶದಲ್ಲಿದ್ದಂಥ ವ್ಯಾಪಾರಿಗಳಿಗೆ ಇದರ ಮಿತಿ ವಾರ್ಷಿಕ ಎಪ್ಪತ್ತೈದು ಲಕ್ಷ ರೂಪಾಯಿಗಳ ವಹಿವಾಟು ಮಿತಿ ತನಕ ಒಂದು ಪ್ರತಿಶತ ಜಿ ಎಸ್ ಟಿ ಇರ್ತದೆ. ಇನ್ನೊಂದು ಅಂಶ ಕೂಡ ನೆನಪಿನಲ್ಲಿರ್ಬೇಕಾಗುತ್ತೆ. ಈ ಕಾಂಪೋಸಿಷನ್ ಸ್ಕೀಮ್ ಅಡಿಯಲ್ಲಿ ಅಂತಾರಾಜ್ಯ ಬಿಸ್ನೆಸ್ ನಡೆಸೋದಕ್ಕೆ ಸಾಧ್ಯ ಆಗೋದಿಲ್ಲ ಮತ್ತು ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಪಡೆದುಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅಲ್ಲದೆ ಇಲ್ಲಿ ಪ್ರತಿ ತಿಂಗಳು ಜಿ ಎಸ್ ಟಿ ಡಿಕ್ಲೇರ್ ಮಾಡುವ ಬದಲು ಮೂರು ತಿಂಗಳಿಗೊಮ್ಮೆ ಮಾಡಿದ್ರೆ ಸಾಕಾಗ್ಬಿಡ್ತದೆ. ಇದನ್ನ ಬಿಟ್ಟು ಇನ್ನೆರಡು ರೀತಿ ಜಿ ಎಸ್ ಟಿ ವಿಧಾನಗಳಿಗೆ, ಒಂದು ರೆಗ್ಯುಲರ್ ಅಂದ್ರೆ ಎಲ್ಲರೂ ಬಳಸಬೇಕಾಗಿರೋದು, ಕ್ಯೂ ಆರ್ ಪಿ ಎಂ ಅಂದ್ರೆ ಕ್ವಾರ್ಟರ್ಲಿ ರಿಟರ್ನ್ ಮಂತ್ಲಿ ಪೇಮೆಂಟ್, ಪ್ರತಿ ತಿಂಗಳು ರಿಟರ್ನ್ ಫೈಲ್ ಮಾಡಬೇಕಾಗ್ತದೆ. ಆದ್ರೆ ಜಿ ಎಸ್ ಟಿ ಹಣವನ್ನ ಮೂರು ತಿಂಗಳಿಗೊಮ್ಮೆ ಕಟ್ಟಿದ್ರೆ ಸಾಕಾಗ್ಬಿಡ್ತದೆ. ಈ ಮೂರರಲ್ಲಿ ಯಾವುದು ನಮಗೆ ಹೆಚ್ಚು ಸೂಕ್ತ ಅನಿಸುತ್ತೆ ಅದರ ಅಡಿಯಲ್ಲಿ ನೋಂದಾಯಿಸಿಕೊಳ್ಳಬಹುದಾಗಿರುತ್ತೆ. ಇದರ ಜೊತೆಗೆ ಪದಾರ್ಥದಿಂದ ಪದಾರ್ಥಕ್ಕೆ ಜಿ ಎಸ್ ಟಿ ರೇಟ್ ಬದಲಾಗ್ತಾ ಹೋಗುತ್ತೆ. ತಿಂಗಳಲ್ಲಿ ನೂರಾರು ಮಾರಾಟದ ಖರೀದಿಯ ಬಿಲ್ಗಳು ಉತ್ಪನ್ನವಾಗ್ತದೆ. ಹೀಗಾಗಿ ಇದನ್ನು ಸರಿಯಾಗಿ ನೋಡಿಕೊಳ್ಳೋದಕ್ಕೆ ವೃತ್ತಿಪರ ಸಹಾಯ ಪಡೆಯೋದು ಉತ್ತಮವಾಗಿರುತ್ತೆ. ಸದ್ಯದ ಪರಿಸ್ಥಿತಿಯಲ್ಲಿ ಎಲ್ಲರೂ ಸಹ ಯು ಪಿ ಐ ಮೂಲಕ ಹಣವನ್ನು ಪಡೆದಿದ್ದಾರೆ. ಅದರ ವಹಿವಾಟು ಅವರ ವಹಿವಾಟು ಮೇಲೆ ಹೇಳಿದ ಸಂಖ್ಯೆಗಳನ್ನ ದಾಟಿದೆ. ಆದ್ರೆ ಅವರು ತೆರಿಗೆಯನ್ನ ಕಡಿಮೆ ಟರ್ನ್ ಓವರ್ ಮೇಲೆ ಕಟ್ಟಿ ಸುಮ್ಮನಾಗ್ಬಿಟ್ಟಿದ್ದಾರೆ. ಈಗ ಜಿ ಎಸ್ ಟಿ ಅಧಿಕಾರಿಗಳ ನಿದ್ದೆಯಿಂದ ಬಹಳ ಬೇಗ ಎಚ್ಚೆತ್ತು ನೋಡಿದಂತ ಸಿನ್ ಸನ್ನಿವೇಶಗಳು ಕಂಡು ಬರ್ತದೆ. ಯಾಕೆಂದ್ರೆ ಬಹಳಷ್ಟು ತೆರಿಗೆ ಸೋರಿಕೆ ಆಗಿರೋದು ಗಮನಕ್ಕೆ ಬಂದ್ಬಿಟ್ಟಿದೆಯಂತೆ. ಈಗ ನೋಟಿಸ್ ನೀಡೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ, ನಾ ನಾ ಮುಂದು ತಾ ಮುಂದು ಅಂತ. ಕಾನೂನಿನ ಪ್ರಕಾರ ಅವರು ಮಾಡುತ್ತಿರೋದು ಸರಿ ಇದೆ, ಆದರೆ ನೈತಿಕವಾಗಿ ಇದೆಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಹುಟ್ಟುತ್ತೆ. ಸಣ್ಣ ಉದ್ದಿಮೆದಾರರನ್ನ ಮೊದಲೇ ಏಕೆ ಇವರು ಎಚ್ಚರಿಸಲಿಲ್ಲ? ಆಗ ಇವರು ಎಲ್ಲಿ ಹೋಗಿದ್ರು? ಏಕಾಏಕಿ ಬಂದು ನೋಟಿಸ್ ಕೊಟ್ಟವರೆಲ್ಲ. ಈಗ ಅವರಿಗೆ ಲಕ್ಷಾಂತರ ರೂಪಾಯಿ ತೆರಿಗೆ ಸೋರಿಕೆ ಆಗಿದೆ, ಕಟ್ಟಿ ಅಂದ್ರೆ ಅವ್ರು ಎಲ್ಲಿಂದ ತರ್ತಾರ್ರೀ ಸ್ವಾಮಿ ಹಣನ? ವ್ಯವಸ್ಥೆಯಲ್ಲಿ ದೋಷವಿದೆ. ಅದಕ್ಕೆ ಕೇವಲ ಸಣ್ಣ ಉದ್ದಿಮೆದಾರರ ಮೇಲೆ ಮಾತ್ರ ಬರೆ ಎಳುವ ಎಳೆಯುವ ಕೆಲಸ ಆಗ್ತಾ ಇದೆ. ಆ ಕೆಲಸ ಯಾಕೆ ಆಗ್ತಾ ಇದೆ ಅನ್ನೋ ಪ್ರಶ್ನೆ. ಜಿ ಎಸ್ ಟಿ ಸಂಸ್ಥೆ, ಸರ್ಕಾರ, ವರ್ಕ್ ಪ್ರೊಸೆಸ್ ಎಲ್ಲರೂ ಸಮಾನ ತಪ್ಪಿತಸ್ಥರಾಗ್ಬಿಟ್ಟಿದ್ದಾರೆ ಇದರಲ್ಲಿ. ಆದ್ರೆ ಶಿಕ್ಷೆ ಮಾತ್ರ ಸಣ್ಣ ಉದ್ದಿಮೆದಾರರಿಗೆ ಯಾಕೆ ಅನ್ನೋ ಪ್ರಶ್ನೆ.
ಎರಡ್ ಸಾವಿರದ ಹದಿನೇಳರಿಂದ ಇದೇ ಮಾತುಗಳನ್ನ ಹೇಳ್ತಾ ಬಂದಿದ್ವಿ ನಾವು, ಈಗಲೂ ಹೇಳ್ತಾ ಇದ್ದೀವಿ ಇದೇ ಮಾತನ್ನ. ಸರ್ಕಾರ ಮತ್ತು ಅಧೀನ ಸಂಸ್ಥೆಗಳು ಗ್ರಾಹಕರ ಮತ್ತು ಸಣ್ಣ ವರ್ತಕರಿಗೆ ಜ್ಞಾನ ಹೆಚ್ಚಿಸುವ ಮಾಹಿತಿಯನ್ನ ಕಾಲದಿಂದ ಕಾಲಕ್ಕೆ ಹೇಳುವ ಕೆಲಸ ಮಾಡಬೇಕಿತ್ತು. ಆದ್ರೆ ಆ ಕೆಲಸ ಮಾತ್ರ ಆಗಿಲ್ಲ. ಇಲ್ಲಿ ಈಗ ಏಕಾಏಕಿ ಬಂದು ನೋಟಿಸ್ ಕೊಟ್ಬಿಟ್ಟಿದ್ದಾರೆ. ಆ ಗ್ರಾಹಕ ಆಗಿರ್ಬೋದು, ವರ್ತಕ ಆಗಿರ್ಬೋದು, ಎಲ್ಲಿಗೆ ಹೋಗ್ಬೇಕಾಗಾದ್ರೆ ಈಗ ಯಾವ ರೀತಿಯಾಗಿ ಅಷ್ಟೊಂದು ದುಡ್ಡನ್ನ ತಂದು ಕಟ್ಟಬೇಕು ಇವರಿಗೆ? ಈ ಘಟನೆಯಲ್ಲಿ ಎಲ್ಲರೂ ಸಮಾನರು, ಎಲ್ಲರೂ ಕೂಡ ತಪ್ಪಿತಸ್ಥರಾಗಿದ್ದಾರೆ. ತಪ್ಪನ್ನ ತಿದ್ದಿಕೊಳ್ಳುವ ಕಾರ್ಯ ಈಗಲಾದ್ರೂ ಆಗುತ್ತಾ? ಕೇವಲ ಸಣ್ಣ ಉದ್ದಿಮೆದಾರರ ಮೇಲೆ ಪ್ರವಾಹ ಏನು ಪ್ರಹಾರ ಮಾಡೋದು ನೈತಿಕವಾಗಿ ಸರಿಯಾದ ನಡೆಯಲ್ಲ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಫಸ್ಟ್ I TV news.